ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ ಹತ್ತೊಂಬತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅವಿನ್, ಲೇಟ್ ಆಯಿತು ಅನಿಸುತ್ತೆ ಕಣೋ, ನೀವಿನ್ನು ಅಮ್ಮನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗೋದು ಒಳ್ಳೆಯದು ಎಂದ ಆಕಾಶ್ನ ಮಾತಿಗೆ ತಲೆದೂಗಿದ ಅವಿನ್, ಆರಾಧ್ಯ ಹೊರಡೋಣ್ವಾ? ನಿಮ್ಮ ತಾಯಿಗೆ ಎಲ್ಲ ವಿಷಯನೂ ತಿಳಿಸಿದ್ದೀರಾ ತಾನೆ ಎಂದು ಅವಳತ್ತ ತಿರುಗಿ ಕೇಳಿದರೆ, ಅದ್ಯಾವ ವಿಷಯ ನಮ್ಮ ಆರಾಧ್ಯ ನನ್ನ ಹತ್ರ ಹೇಳುವಂಥದ್ದು ಎಂದು ಆಶ್ಚರ್ಯಚಕಿತರಾಗಿ ಕೇಳಿದ್ದರು ಜಾನಕಿ. ತಕ್ಷಣ ತಾಯಿಯ ಭುಜ ಬಳಸಿದ ಆರಾಧ್ಯ, ನಿನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಮ್ಮ, ಡಾಕ್ಟರ್ ಹತ್ರ ತೋರಿಸೋಕೆ. ನಿಂಗೆ ನಾನವತ್ತು ಮಾತು ಕೊಟ್ಟಿರ್ಲಿಲ್ವಾ, ನಿನ್ನ ಒಂದೊಳ್ಳೆ ಆಸ್ಪತ್ರೆಗೆ ಸೇರಿಸಿ ನಿನ್ನನ್ನು ಮೊದಲಿನ ಥರನೇ ಮಾಡ್ತೀನಿ ಅಂತ ಎನ್ನುತ್ತಾಳೆ. ಮಗಳ ಮಾತು ಕೇಳಿ ಕಣ್ಣು ತುಂಬಿ ಬಂದಿತ್ತು ಜಾನಕಿ ಅವರಿಗೆ. ಇವತ್ತೋ ನಾಳೆನೋ ಸಾಯೋ ನನಗೆ ಚಿಕಿತ್ಸೆಯ ಅವಶ್ಯಕತೆ ಇದೆಯೇನಮ್ಮ ಎಂದು ನಿರ್ಲಿಪ್ತವಾಗಿ ನುಡಿದಿದ್ದರು. ಅವರ ಮಾತಿಗೆ ಎಲ್ಲರೂ ಒಮ್ಮೆ ಸ್ತಬ್ಧರಾಗಿ ಬಿಟ್ಟಿದ್ದರು. ನಂತರ ತಾನಾಗಿ ತಾನೇ ಚಕಾರ ಎತ್ತಿದ್ದ ಅವಿನ್, ಹಾಗೆಲ್ಲ ಅನ್ಬೇಡಿ ಅತ್ತೆ, ನಿಮಗೇನು ಆಗಲ್ಲ, ನೀವು ಮೊದಲಿನ ಥರ ಹಾಗೆ ಆಗ್ತೀರಾ, ಅದಕ್ಕೆ ತಾನೇ ಆರಾಧ್ಯ ಇಷ್ಟೊಂದು ಕಷ್ಟಪಡ್ತಾ ಇರೋದು, ಏನೂ ಆಗಲ್ಲ, ಬನ್ನಿ ನಮ್ಮ ಜೊತೆ ಎಂದವನು, ಆರಾಧ್ಯ ನಿನ್ನ ತಾಯಿನ ಕರ್ಕೊಂಡು ಬನ್ನಿ, ನಾನು ಹೊರಗಿರ್ತೀನಿ, ಆಕಾಶ್ ಬಾಯ್, ಅಂಜಲಿ ಬಾಯ್, ಪುಟ್ಟ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಬಿದ್ದಿದ್ದನು. ಮೌನವಾಗಿ ಮಗಳನ್ನು ಹಿಂಬಾಲಿಸಿದ್ದರು ಜಾನಕಿ. ಅವರನ್ನು ಕಾರ್ನಲ್ಲಿ ಕೂರಿಸಿಕೊಂಡು ಆಸ್ಪತ್ರೆಯತ್ತ ಗಾಡಿ ತಿರುಗಿಸಿದ್ದನು ಅವಿನ್. ಆಕಾಶ್ ಅವರೇ, ನೀವು ಹೊರಡಲ್ವಾ? ನಿಮಗೆ ಆಫೀಸ್ ಇಲ್ವಾ ಇವತ್ತು ಎಂದು ಕೇಳಿದ ಅಂಜಲಿಗೆ, ಆಫೀಸ್ ಇದೆ ಇದೆ ಎಂದು ತಡವರಿಸಿದ್ದನು ಆಕಾಶ್. ಮತ್ತೆ ಹೊರಡಿ, ಇಲ್ಲೇ ನಿಂತಿದ್ದೀರಲ್ಲ ಎಂದು ನಗುತ್ತಲೇ ಕೇಳಿದ್ದಳು ಅಂಜಲಿ. ಅವಳ ಆ ನಗುವಿನಲ್ಲಿ ಕಳೆದು ಹೋದವನು, ಇಲ್ಲ ಇವತ್ತು ಆಫೀಸ್ಗೆ ರಜೆ ಹಾಕಿದ್ದೀನಿ, ಯಾಕೋ ಇಲ್ಲಿಂದ ಹೋಗೋಕೆ ಮನಸ್ಸೇ ಆಗ್ತಿಲ್ಲ ಕಣ್ರಿ, ನೀವು ಹ್ಞೂ ಅಂದರೆ ಆರಾಧ್ಯ ಅವಿನ್ ಬರೋ ತನಕ ನಾನು ಇಲ್ಲೇ ಇರ್ತೀನಿ ಎಂದು ಅನ್ಯಮನಸ್ಕನಂತೆ ನುಡಿದವನನ್ನೇ ಹುಬ್ಬು ಗಂಟಿಕ್ಕಿ ನೋಡಿದವಳು, ಏನಂದ್ರಿ ಎಂದು ಕೇಳಿದ್ದಳು. ಅವಳ ಚೂಪು ನೋಟ ಕಂಡು ಗಲಿಬಿಲಿಗೊಂಡವ, ನೀವು ಹ್ಞೂ ಅಂದರೆ ನಿಮ್ಮನ್ನು ನೀವು ಕೆಲಸ ಮಾಡೋ ಜಾಗದ ಹತ್ರ ಬಿಡ್ತೀನಿ ಅಂದೆ, ಹೇಗಿದ್ರೂ ನಾನು ಹೋಗೋ ರೂಟು ನೀವು ಹೋಗೋ ರೂಟು ಎರಡು ಒಂದೇ ಅಲ್ವಾ, ಬರ್ತೀರಾ ಎಂದವಳು ಬರುತ್ತಾಳೆ ಅನ್ನುವ ನಿರೀಕ್ಷೆಯಲ್ಲಿ ಅವಳ ಉತ್ತರಕ್ಕಾಗಿ ಕಾಯುತ್ತಾ ನಿಂತಿದ್ದವನನ್ನು ಕೊನೆಗೂ ನಿರಾಶನನ್ನಾಗಿ ಮಾಡದೆ ಒಂದು ಕ್ಷಣ ಯೋಚಿಸಿದವಳು, ಹಾಂ ಸರಿ ಬರ್ತೀನಿ, ಒಂದು ಐದು ನಿಮಿಷ ರೆಡಿ ಆಗಿಬಿಟ್ಟು ಬರ್ತೀನಿ ಎಂದು ತನ್ನ ಕೋಣೆಯ ಕಡೆ ಓಡಿದ್ದಳು. ಅವಳು ತನ್ನ ಜೊತೆಗೆ ಬರುವುದಕ್ಕೆ ಒಪ್ಪಿಕೊಂಡಿದ್ದು ಅವನ ಮನಸ್ಸಿಗೆ ಬಹಳ ಖುಷಿ ನೀಡಿತ್ತು. ರೆಕ್ಕೆ ಇಲ್ಲದೆಯೇ ತನ್ನ ಕಲ್ಪನಾ ಲೋಕದಲ್ಲಿ ಆಕಾಶದಲ್ಲೆಲ್ಲ ಹಾರಿ ಮತ್ತೆ ವಾಸ್ತವಕ್ಕೆ ಮರಳಿದ್ದನು. ಓ thank god, ಕೊನೆಗೂ ನನ್ನ ಲವ್ ಒಂದು ಟ್ರ್ಯಾಕ್ಗೆ ಬರ್ತಾ ಇದೆ ಕೊನೆಗೂ ನನ್ನ ಜೊತೆ ಬರೋಕೆ ಅಂಜಲಿ ಒಪ್ಪಿಕೊಂಡ್ರು. ಇನ್ನೆಲ್ಲ ಸರಾಗವಾಗಿ ನಾನು ಅಂದ್ಕೊಂಡ ಹಾಗೇನೇ ನಡೆಯುತ್ತೆ. ಕೇರಿಗೆ ಬಂದವಳು ಊರಿಗೆ ಬಾರದಿರ್ತಾಳಾ ಎಂದು ತನ್ನಷ್ಟಕ್ಕೆ ಹೇಳಿಕೊಳ್ಳುತ್ತಾ ಮನಸ್ಸಿನಲ್ಲೇ ಅವನ ಮಂಡಿಗೆ ತಿನ್ನುವಷ್ಟರಲ್ಲಿ ಅವನ ಮುಂದೆ ಪ್ರತ್ಯಕ್ಷ ಆಗಿಬಿಟ್ಟಿದ್ದಳು ಅಂಜಲಿ. ನಾನು ರೆಡಿ ಆಗಾಯಿತು, ಹೊರಡೋಣ್ವಾ ಎಂದವಳಿಗೆ ಖುಷಿಯಿಂದಲೇ ಹಾ ಹೊರಡೋಣ ಬನ್ನಿ ಎಂದು ಹೇಳಿ ಮನೆಯಿಂದ ಹೊರಗೆ ಹೆಜ್ಜೆ ಹಾಕಿದ್ದನು ಆಕಾಶ್. ಅನು, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಿನ್ನ ಅಕ್ಕ ಭಾವ ಬರುವಾಗ ಸ್ವಲ್ಪ ಲೇಟ್ ಆಗಬಹುದು. ಅಲ್ಲಿ ತನಕ ನೀನು ಮನೇಲಿ ಜೋಪಾನವಾಗಿರು, ಎಲ್ಲೂ ಹೊರಗೆ ಹೋಗಬೇಡ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಟಿದ್ದೀನಿ, ಊಟ ಮಾಡು, ಬೋರಾದರೆ ಟಿ ವಿ ನೋಡು, ಜೋಪಾನ, ಬಾಗಿಲು ಹಾಕು ಎಂದು ಅವಳಿಗೆ ವಿದಾಯ ಹೇಳಿ ಆಕಾಶ್ನ ಜೊತೆ ಹೊರಟು ಹೋದಳು ಅಂಜಲಿ. ಇತ್ತ ಕಡೆ ಆಸ್ಪತ್ರೆಗೆ ಬಂದು ತಲುಪಿದ್ದನು ಅವಿನ್ ಮತ್ತು ಆರಾಧ್ಯ. ಹಲೋ ಡಾಕ್ಟರ್, ನಾನು ಹೇಳಿದ್ನಲ್ಲ ಜಾನಕಿ ಅಂತ, ಅದೇ ಕ್ಯಾನ್ಸರ್ ಪೇಷಂಟ್ ಎಂದವನ ಮಾತು ಅರ್ಥವಾದಂತೆ ಹಾಂ ಹಾಂ ಗೊತ್ತಾಯ್ತು ಮಿಸ್ಟರ್ ಅವಿನ್, ಬನ್ನಿ ಬನ್ನಿ ಕೂತ್ಕೊಳ್ಳಿ ಎಂದ ಡಾಕ್ಟರ್ ತನ್ನ ಮುಂದಿನ ಕುರ್ಚಿಯಲ್ಲಿ ಅವರನ್ನು ಕುಳ್ಳಿರಿಸಿ ಆರಾಧ್ಯಳ ಕೈಯಿಂದ ಜಾನಕಿ ಅವರ ಟೆಸ್ಟ್ಗೆ ಸಂಬಂಧಪಟ್ಟ ಕೆಲವು ರಿಪೋರ್ಟ್ಸ್ಗಳನ್ನು ತರಿಸಿ ನೋಡಿದವರು, nothing to worry mister Avin, ಹೆದರ್ಕೋಬೇಕಾಗುವಂತಹದ್ದು ಏನಿಲ್ಲ. ಕ್ಯಾನ್ಸರ್ ಒಂದು ಕ್ಯೂರ್ ಆಗದೇನೆ ಇರುವಂತಹ ಕಾಯಿಲೆ ಏನಲ್ಲ. ಲಾಸ್ಟ್ ಸ್ಟೇಜ್ನಲ್ಲಿ ಇದ್ದರೆ ಮಾತ್ರ ನಾವು ಏನು ಹೇಳೋಕ್ಕಾಗಲ್ಲ ಅಷ್ಟೇ. ಆದರೆ ಇವರದ್ದು ಸೆಕೆಂಡ್ ಸ್ಟೇಜ್ನಲ್ಲಿದೆ. ಸೊ ಇವರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಆದಷ್ಟು ಬೇಗ ಅವರು ಗುಣಮುಖರಾಗಿ ಮುಂಚಿನ ಥರ ಆಗ್ತಾರೆ, ಭಯ ಪಡೋದು ಬೇಡ ಎಂದು ಧೈರ್ಯದ ಮಾತುಗಳನ್ನು ಅವರಾಡಿದ ಮೇಲೆ ಆರಾಧ್ಯಳ ಮನಸ್ಸು ಸ್ವಲ್ಪ ನೆಮ್ಮದಿಯಾದಂತೆ ಆಗಿತ್ತು. ಹಾಗಾದರೆ ಅಮ್ಮ ಹುಷಾರಾಗ್ತಾರೆ ಅಂತೀರಾ ಡಾಕ್ಟರ್ ಎಂದು ಆಸ್ಥೆಯಿಂದ ಕೇಳಿದ ಅವಳಿಗೆ, ಖಂಡಿತ ಹುಷಾರಾಗ್ತಾರೆ, ಆದರೆ ಟ್ರೀಟ್ಮೆಂಟ್ ಕೊಡಬೇಕು. ಸೊ ಅದರಿಂದ ಅವರನ್ನು ನೀವಿಲ್ಲೇ ಅಡ್ಮಿಟ್ ಮಾಡಬೇಕಾಗುತ್ತೆ. ಬೇಕಾದರೆ ದಿನ ಬಂದು ನೋಡ್ಕೊಂಡು ಹೋಗ್ಬೋದು. ಇದಕ್ಕೆ ನೀವು ತಯಾರಿದ್ರೆ ಓಕೆ ಅಂದರೆ ನಾವು ನಮ್ಮ ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ತೀವಿ ಎಂದು ಗಂಭೀರವಾಗಿ ನುಡಿದಿದ್ದರು ಡಾಕ್ಟರ್. ಅವರ ಮಾತು ಕೇಳಿ ತಾಯಿಯ ಮುಖವನ್ನೊಮ್ಮೆ ದೀನವಾಗಿ ನೋಡಿದಳು ಆರಾಧ್ಯ. ಕಣ್ಣಲ್ಲೇ ಅವಳಿಗೆ ಏನೂ ಆಗಲ್ಲ ಎಂಬಂತೆ ಧೈರ್ಯ ತುಂಬಿದ್ದರು ಜಾನಕಿ. ಅವಳ ಉತ್ತರಕ್ಕಾಗಿ ಕಾಯದವನು, ಓಕೆ ಡಾಕ್ಟರ್, ನೀವು ಹೇಳಿದ ಹಾಗೇನೇ ಆಗಲಿ, ನೀವು ಅವರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ, ನಾವು ಅವರನ್ನು ಇವತ್ತೇ ಅಡ್ಮಿಟ್ ಮಾಡ್ತೀವಿ ಎಂದಿದ್ದನು. ಅವರ ಮಾತಿಗೆ ಸರಿ ಎಂಬಂತೆ ತಲೆದೂಗಿದ ಡಾಕ್ಟರ್ ಅವರ ಮುಂದಿನ ಕೆ ಮುಂದೆ ಕೆಲವು ಕಾಗದದ ಹಾಳೆಗಳನ್ನು ತಳ್ಳಿದವರು, ಇದಕ್ಕೊಂದು ಸೈನ್ ಮಾಡಿ, ಪೇಷಂಟ್ಗಳನ್ನು ಈ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಕೆಲವೊಂದು ಫಾರ್ಮ್ಯಾಲಿಟೀಸ್ ಇದೆ, ಅದರಲ್ಲಿ ಇದೂ ಒಂದು ಎಂದಿದ್ದರು. ಅವರು ಹೇಳಿದಂತೆ ಆ ಕಾಗದದ ಪತ್ರಗಳಲ್ಲಿ ಸಹಿ ಮಾಡಿದ್ದರು ಆರಾಧ್ಯ ಮತ್ತು ಅವಿನ್. ಓಕೆ, ನೀವಿನ್ನು ಹೋಗ್ಬೋದು, ಆಗಾಗ ಬರ್ತಾ ಇರಿ, ಯಾಕಂದರೆ ಪೇಷಂಟ್ಗಳಿಗೆ ನಾವು ಕೊಡೋ ಟ್ರೀಟ್ಮೆಂಟ್ಗಿಂತನೂ ಅವ್ರ ಹತ್ತಿರದವರು ತೋರಿಸೋ ಪ್ರೀತಿ ಕಾಳಜಿ ಅವರನ್ನು ವೇಗವಾಗಿ ಚೇತರಿಸಿಕೊಳ್ಳೋಕೆ ಸಹಾಯ ಮಾಡುತ್ತೆ ಎಂದ ಡಾಕ್ಟರ್ ಒಂದು ಮುಗುಳು ನಕ್ಕಿದ್ದರು.
ಅಮ್ಮ, ಏನೂ ಆಗಲ್ಲ, ನೀನೇನು ಹೆದರ್ಕೋಬೇಡ. ಆದಷ್ಟು ಬೇಗ ಹುಷಾರಾಗ್ತೀಯ. ನಾನು ಆಗಾಗ ಬಂದು ನೋಡ್ಕೊಂಡು ಹೋಗ್ತೀನಿ. ಅನನ್ಯ ಬಗ್ಗೆ ತುಂಬ ಯೋಚನೆ ಮಾಡೋಕೆ ಹೋಗಬೇಡ. ಆರೋಗ್ಯ ಜೋಪಾನ. ಬರ್ತೀನಿ ಎಂದವಳು ಭಾರವಾದ ಮನಸ್ಸನ್ನು ಹೊತ್ತುಕೊಂಡೇ ತಾಯಿಯ ಪ್ರತ್ಯುತ್ತರಕ್ಕೂ ಕಾಯದೆ ಅಲ್ಲಿಂದ ಹೊರ ನಡೆದಿದ್ದಳು. ಅವಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಅವಿನ್ ಕೂಡ ಅವಳ ಹಿಂಜೆ ಹಿಂದೆಯೇ ಹೆಜ್ಜೆ ಹಾಕಿದ್ದನು. ಜಾನಕಿಯವರ ಮನಸ್ಸು ಕೂಡ ಭಾರವಾಗಿ ಹೋಗಿತ್ತು. ಅಷ್ಟರಲ್ಲಿ ಅಲ್ಲಿಗೆ ಬಿಳಿ ವಸ್ತ್ರ ಧರಿಸಿ ಬಂದ ಹುಡುಗಿಯೊಬ್ಬಳು ಅವರು ಇರಬೇಕಾದ ವಾರ್ಡ್ನ ಕಡೆ ಕರೆದುಕೊಂಡು ಹೋಗಿದ್ದಳು. ತಾಯಿಯನ್ನು ಒಳಬಿಟ್ಟು ಹೊರ ಓಡಿ ಬಂದವಳೇ ತನ್ನೆಲ್ಲ ದುಃಖ ದುಮ್ಮಾನಗಳನ್ನು ಕಣ್ಣೀರಿನ ರೂಪದಲ್ಲಿ ಹೊರಹಾಕಿ ಬಿಟ್ಟಿದ್ದಳು. ಅವಿನ್ ತನ್ನ ಹಿಂದೆಯೇ ಬರುತ್ತಿರುವುದನ್ನು ಕಂಡವಳೇ ಜೋರಾಗಿ ಅಳುತ್ತಾ ಅವನ ಎದೆಗೆ ಒರಗಿಬಿಟ್ಟಿದ್ದಳು. ಅವಳ ಈ ಅನಿರೀಕ್ಷಿತ ನಡೆ ಅವನಲ್ಲಿ ತಳಮಳವನ್ನುಂಟು ಮಾಡಿತ್ತು. ಆದರೆ ಮೊದಲೇ ತಾಯಿಯ ಆರೋಗ್ಯದ ವಿಷಯದಿಂದ ನೊಂದುಕೊಂಡಿದ್ದ ಹುಡುಗಿಗೆ ಇನ್ನಷ್ಟು ನೋವು ಕೊಡಲು ಅವನ ಮನಸ್ಸು ಒಪ್ಪಲಿಲ್ಲ. ತನ್ನೆದೆಗೆ ಒರಗಿಕೊಂಡು ಅಳಲು ಶುರು ಮಾಡಿದ ಹುಡುಗಿಯ ತಲೆಯನ್ನು ಮೃದುವಾಗಿ ಸವರಿದವನು ಅವಳಲ್ಲಿ ಧೈರ್ಯ ತುಂಬಿದನು. ಅಳ್ಬೇಡಿ ಆರಾಧ್ಯ, ಏನೂ ಸಮಸ್ಯೆ ಆಗಲ್ಲ ಅಂತ ಡಾಕ್ಟರ್ ಹೇಳಿದಾರಲ್ವಾ? ಅಮ್ಮ ಬೇಗ ಹುಷಾರಾಗ್ತಾರೆ, ಯೋಚನೆ ಮಾಡಬೇಡಿ. ಸ್ಟೇ ಕಾಮ್ ಎಂದವನ ಮಾತಿಗೆ ಎಚ್ಚೆತ್ತುಕೊಂಡವಳಿಗೆ ತಾನು ಅವನ ಎದೆಗೆ ಒರಗಿರುವುದು ನೆನಪಾಗಿತ್ತು. ತಕ್ಷಣ ಅವನಿಂದ ದೂರ ಸರಿದವಳು ಸಾರಿ ಎಂದು ತಲೆ ತಗ್ಗಿಸಿ ನುಡಿದಿದ್ದಳು. It's okay, ಹೊರಡೋಣ್ವಾ ಎಂದವನ ಜೊತೆ ಮರು ಮಾತಿಲ್ಲದೆ ಕಾರ್ ಹತ್ತಿ ಬಿಟ್ಟಿದ್ದಳು ಆರಾಧ್ಯ. ಹೊರಗಿನ ವಾತಾವರಣ ಪ್ರಶಾಂತವಾಗಿದ್ದರೂ ಅವಳ ಅಂತರಾತ್ಮದೊಳಗೆ ಕೋಲಾಹಲವೇ ಎಬ್ಬಿತ್ತು. ಹೊರಗಿನಿಂದ ತೂರಿ ಬರುತ್ತಿದ್ದ ಗಾಳಿಗೆ ಮುಖವೊಡ್ಡಿ ಕಣ್ಣು ಮೌನವಾಗಿ ಮುಚ್ಚಿ ಕೂತು ಬಿಟ್ಟಿದ್ದಳು. ಆರಾಧ್ಯ, are you okay ಎಂದು ಆಸ್ಥೆಯಿಂದ ಕೇಳಿದವನಿಗೆ ಯಾ, I am okay ಎಂದಷ್ಟೇ ಉತ್ತರ ನೀಡಿ ತೆಪ್ಪಗಾಗಿದ್ದಳು. ಇಲ್ಲೇ ನಿಲ್ಲಿಸಿ ಆಕಾಶ್ ಅವರೇ, ನಾನು ಇಲ್ಲಿಂದನೇ ಹೋಗ್ತೀನಿ ಎಂದು ಕೆಳಗಿಳಿದ ಅಂಜಲಿ ತನ್ನ ವ್ಯಾನಿಟಿ ಬ್ಯಾಗ್ನನ್ನು ಹೆಗಲಿಗೆ ಏರಿಸಿಕೊಂಡು ಇಲ್ಲಿ ತನಕ ಡ್ರಾಪ್ ಕೊಟ್ಟಿದ್ದಕ್ಕೆ thanks, ಬರ್ತೀನಿ ಎಂದು ಹೊರಡಲು ಅನುವಾದರೆ, ಏನ್ರಿ ಅಂಜಲಿ, ನಿಮ್ಮ ಫ್ರೆಂಡ್ ಆರಾಧ್ಯನ ಬುದ್ಧಿ ನಿಮಗೆ ಸ್ವಲ್ಪನೂ ಬಂದಿಲ್ವೇ? ನಿಮ್ಮನ್ನು ಇಲ್ಲಿ ತನಕ ಡ್ರಾಪ್ ಮಾಡಿದ್ದಕ್ಕೆ ಬರೀ ಒಂದು ಥ್ಯಾಂಕ್ಸ್ನಲ್ಲೇ ಎಲ್ಲನೂ ಮುಗಿಸ್ತಾ ಇದ್ದೀರಲ್ಲ, ಇದು ನ್ಯಾಯನಾ ಎಂದು ಕೇಳಿದನು. ಅವನ ಮಾತು ಕೇಳಿ ಗಲಿಬಿಲಿಗೊಂಡ ಅಂಜಲಿ, ಡ್ರಾಪ್ ಕೊಟ್ಟಿದ್ದಕ್ಕೆ thanks ಅಂತ ಅನ್ನಲ್ಲ, ಮತ್ತೆ ಇನ್ನೇನು ಕೊಡಬೇಕಿತ್ತು ಎಂದು ಕೇಳಿದಳು. ಅಟ್ಲೀಸ್ಟ್ ಒಂದು ಕಾಫಿನೂ ಕೊಡಿಸ್ಲಿಲ್ಲಲ್ವಾ ಎಂದವನು, ನೀವು ಕೊಡಿಸೋದೇನು ಬೇಡ, ನಾನೇ ಕುಡಿಸ್ತೀನಿ, ಬನ್ನಿ ನನ್ನ ಜೊತೆ ಕೆಫೆಗೆ ಹೋಗೋಣ ಎಂದು ಕಾರ್ನಿಂದ ಇಳಿದಿದ್ದನು ಆಕಾಶ್. ಅವನ ಆ ನಡೆಗೆ ಪೆಚ್ಚಾದವಳು, ಆಕಾಶ್ ಅವರು ಏನಿದೆಲ್ಲ ನೋಡಿ, ನಾನು ಕಾಫಿ ಕುಡಿಯಲ್ಲ, ನನ್ನ ಇಲ್ಲಿ ತನಕ ಬಿಟ್ಟಿದ್ದಕ್ಕೆ thanks, ನೀವಿನ್ನು ಹೋಗಿ ಎಂದು ಖಾರವಾಗಿ ನುಡಿದಿದ್ದಳು. ಅವಳಿಗೆ ಈ ತರಹದ ಸಲಿಗೆಯೆಲ್ಲ ಅಷ್ಟಾಗಿ ಹಿಡಿಸುವುದಿಲ್ಲ. ಅಯ್ಯೋ, ನಿಮಗೆ ಬೇಡ ಅಂದರೆ ನನಗೆ ಬೇಕು. ಅಲ್ಲ, ನಿಮಗೆ ನನ್ನನ್ನು ಕಂಡ್ರೆ ಯಾಕೆ ಅಷ್ಟೊಂದು ಭಯನಾ? ಮತ್ತ್ಯಾಕ್ರಿ ನನ್ನ ಜೊತೆ ಬರೋಕೆ ಹಿಂದೆ ಮುಂದೆ ನೋಡ್ತೀರಾ? ಅಟ್ಲೀಸ್ಟ್ ಕಂಪನಿ ಕೊಡೋಕ್ಕಾದ್ರೂ ಬನ್ನಿರಿ, please please, this is my request ಎಂದು ಅವನು ಬೇಡುವ ಧ್ವನಿಯಲ್ಲಿ ಅವಳ ಮುಂದೆ ಕೇಳಿದರೆ ಬೇರೆ ದಾರಿ ಇಲ್ಲದೆ ಸರಿ ಎಂದು ಅವನ ಜೊತೆ ಹೆಜ್ಜೆ ಹಾಕಿದ್ದಳು. ಅವನಿಗೆ ಆದ ಖುಷಿಗೆ ಪಾರವೇ ಇರಲಿಲ್ಲ. ಅವಿನ್ ಅವರೇ, ಇಲ್ಲಿ ಯಾಕೆ ಕಾರ್ ನಿಲ್ಲಿಸಿದ್ದೀರಾ ಎಂದು ಕೇಳಿದವರಿಗೆ, ನೀವು ತುಂಬ ಡಿಸ್ಟರ್ಬ್ ಆಗಿರೋ ಥರ ಕಾಣಿಸ್ತಿದ್ದೀರಾ, ಅದಕ್ಕೆ ನಿಮಗೆ ಕಾಫಿ ಕೊಡಿಸೋಣ ಅಂತ ಇಲ್ಲಿ ಕರ್ಕೊಂಡು ಬಂದೆ. ಬನ್ನಿ ನನ್ನ ಜೊತೆ, ಒಂದು ಕಾಫಿ ಕುಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀರಾ, ಮೈಂಡ್ ಸ್ವಲ್ಪ ಫ್ರೀ ಆಗುತ್ತೆ ಎಂದವನ ಜೊತೆ ಮರು ಮಾತಿಲ್ಲದೆ ಹೆಜ್ಜೆ ಹಾಕಿದ್ದಳು. ಕಾಫಿ ಕೆಫೆಯ ಒಳಗೆ ಬಂದವರೇ ಒಂದು ಟೇಬಲ್ನ ಬಳಿ ಎದುರು ಬದುರಾಗಿ ಕುಳಿತುಕೊಂಡಿದ್ದರು. ಅಷ್ಟರಲ್ಲಿ ವೇಟರ್ ಅವರ ಮುಂದೆ ಬಂದು ಹಾಜರಾಗಿ ನಿಂತಿದ್ದನು. ಅವನಿಗೆ ಎರಡು ಕಾಫಿ ತರುವಂತೆ ಹೇಳಿ ಕಳಿಸಿದ್ದನು ಅವಿನ್. ಕ್ಷಣ ಮಾತ್ರದಲ್ಲೇ ಅವರಿಬ್ಬರ ಮುಂದೆಯೂ ಹಬೆಯಾಡುವ ಕಾಫಿ ಬಂದು ಕೂತಿತ್ತು. ಮುಂದುವರಿಯುವುದು.